Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ ಬ್ಯಾಕ್ ಟು ಬ್ಯಾಕ್ ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬಲ್ಲಿ. ಏನು ಅಂತ ಹೇಳಿದ್ರೆ, ಈಗ ಆಲ್ರೆಡಿ ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಮದುವೆ ಆಗಿರೋರು ಮಾಡ್ಬೋದು, ಮದುವೆ ಆಗದಿರೋರು ಕೂಡ ಮಾಡ್ಬೋದು ಅಂತ ನಾನು ವೀಡಿಯೋನಲ್ಲಿ ಹಾಕಿದ್ದೀನಿ. ಇನ್ನೂ ಯಾರೆಲ್ಲ ಆ ವೀಡಿಯೋನ ವಾಚ್ ಮಾಡಿಲ್ಲ, ಪ್ಲೀಸ್ ವೀಡಿಯೋನ ಒಂದು ಸಲ ಕಂಪ್ಲೀಟಾಗಿ ವಾಚ್ ಮಾಡಿ. ಮದುವೆ ಆಗಿರೋರಾದರೆ ಯಾವ ರೀತಿ ಮಾಡ್ಬೋದು ಅಂತ. ಆದರೆ ಇಲ್ಲಿ ಮದುವೆ ಆಗದಿರೋರು ಕೂಡ ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ಮದುವೆ ಆಗದಿರೋರಾದರೆ ಯಾವ ರೀತಿ ಪೂಜೆನ ಮಾಡಬೇಕು ಅಂತ. ಸೊ ಅವ್ರಿಗೋಸ್ಕರ ಈ ವಿಡಿಯೋ, ಮದುವೆ ಆಗದಿರೋರೆಲ್ಲ ಯಾವ ರೀತಿ ಈ ಜ್ಯೋತಿರ್ಭೀಮೇಶ್ವರ ವ್ರತನ ಮಾಡ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮದುವೆ ಆಗಿರೋರ್ಗಾದರೆ ಜೋಡಿ ದೀಪ ಇಟ್ಬಿಟ್ಟು ಜ್ಯೋತಿರ್ಭೀಮೇಶ್ವರ ವ್ರತ ಮಾಡೋದು ಈಗ ಆಲ್ರೆಡಿ ವಿಡಿಯೋ ಇದೆ, ಅದನ್ನು ಒಂದ್ಸಲ ವಾಚ್ ಮಾಡಿಕೊಂಡ್ರೆ ಮದುವೆ ಆಗಿರೋರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ ಯಾವ ರೀತಿ ನಾವು ಜ್ಯೋತಿರ್ಭೀಮೇಶ್ವರ ವ್ರತನ ಮಾಡ್ಬೋದು ಅಂತ. ಹಾಗೆ ಮದುವೆ ಆಗದಿರೋರು ಏನಾದರೂ ಈ ವ್ರತ ಮಾಡಲೇಬೇಕು ಅಂತ ಆಸೆ ಇತ್ತು ಅಂತ ಹೇಳಿದ್ರೆ ಅವ್ರು ಯಾವ ರೀತಿ ಮಾಡ್ಬೋದು ಅಂತ ಹೇಳಿದ್ರೆ, ಈಶ್ವರ ಪಾರ್ವತಿ ಫೋಟೋ ಇದ್ದರೂ ಕೂಡ ಇಟ್ಟು ಪೂಜೆನ ಮಾಡ್ಬೋದು. ಫೋಟೋ ಇಟ್ಟು ಕೂಡ ಅದ್ರ ಜೊತೆಗೆ ಹುತ್ತದ ಮಣ್ಣು ಅಥವಾ ಜೇಡಿ ಮಣ್ಣಲ್ಲಿ ಎರಡು ಮೂರ್ತಿಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ಎರಡು ಮೂರ್ತಿಗಳನ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮಗೆ ಹುತ್ತದ ಮಣ್ಣು ಸಿಕ್ಕಿದ್ರೂ ಪರವಾಗಿಲ್ಲ ಅಥವಾ ಜೇಡಿ ಮಣ್ಣು ಸಿಕ್ಕಿದ್ರೂ ಪರವಾಗಿಲ್ಲ. ತಗೊಂಡು ಬಂದಮೇಲೆ ಅದನ್ನು ಸ್ವಲ್ಪ ಒಣಗಿಸಿ ಅದನ್ನು ಜರಡಿ ಹಿಡ್ಕೊಬೇಕಾಗತ್ತೆ. ಜರಡಿ ಹಿಡಿದ್ಮೇಲೆ ನಮಗೆ ನೈಸಾಗಿರುವಂಥ ಒಂದು ಮಣ್ಣು ಬರುತ್ತೆ. ಅದನ್ನು ಹಾಲಲ್ಲಿ ಕಲಸಿ ಎರಡು ಮೂರ್ತಿಯನ್ನು ರೆಡಿ ಮಾಡ್ಕೊಳ್ಳಿ. ಇವಾಗ ಪೂಜೆ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಒಂದು ಮಣೆನ ಇಟ್ಕೊಳ್ಳಿ. ಮಣೆ ಮೇಲೆ ಒಂದು ರಂಗೋಲಿನ ಹಾಕಿ, ಯಾವುದಾದ್ರೂ ಪರವಾಗಿಲ್ಲ, ನಿಮ್ಗೆ ಯಾವ್ದು ಬರುತ್ತೆ ಆ ರಂಗೋಲಿನ ಹಾಕ್ಕೊಳ್ಳಿ. ರಂಗೋಲಿ ಹಾಕಿದ್ಮೇಲೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕ್ಕೊಳ್ಳಿ. ಹಾಗೆ ರಂಗೋಲಿ ಹಾಕೊಂಡ್ಮೇಲೆ ಅದ್ರ ಮೇಲೆ ಒಂದು ತಟ್ಟೆನ ಇಟ್ಕೊಳ್ಳಿ. ರಂಗೋಲಿ ಹಾಕಿರೋದ್ರ ಮೇಲೆ ಒಂದು ತಟ್ಟೆನ ಇಟ್ಕೊಳ್ಳಿ. ಅದಕ್ಕೆ ಒಂದು 3 ಇಡಿ ಅಥವಾ 5 ಇಡಿ ಅಕ್ಕಿನ ಹಾಕಿದ್ಮೇಲೆ ಅದರಲ್ಲಿ ಶ್ರೀಕಾರ, ಓಮು ಮತ್ತು ಸ್ವಸ್ತಿಕ್ನ ಬರೆದ್ಕೊಂಡು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ. ಇವಾಗ ನೀವೇನು ತಯಾರು ಮಾಡಿ ಇಟ್ಕೊಂಡಿರ್ತೀರಲ್ವ ಮಣ್ಣಿಂದು ಮೂರ್ತಿನ, ಎರಡು ವಿಳೆದೆಲೆ ಇಟ್ಕೊಳ್ಳಿ. ಎರಡು ವಿಳೆದೆಲೆ ಮೇಲೆ ಎರಡು ಮೂರ್ತಿಯನ್ನು ಇಟ್ಕೊಳ್ಳಿ. ಆ ಮೂರ್ತಿಯನ್ನು ಇಟ್ಕೊಂಡ್ಮೇಲೆ ಅದಕ್ಕೆ 3 ಎಳೆ ಹಸಿ ದಾರಾನ ಅರಿಶಿನ ಮಾಡಿಕೊಂಡು ಹಾಕಬೇಕಾಗತ್ತೆ. ಆಮೇಲೆ ಗೆಜ್ಜೆ ವಸ್ತ್ರ ಕೂಡ ಹಾಕಬೇಕಾಗತ್ತೆ. ಈಗ ನೀವು ಕಂಕಣ ಕೂಡ ಒಂದನ್ನು ಕಟ್ಕೊಳ್ಬೋದು. ಅಂದರೆ ಅರಿಶಿಣದ ಕೊಂಬಲ್ಲಿ 3 ಎಳೆ ಹಸಿ ದಾರನ ಮಾಡಿ ಕಂಕಣನ ಒಂದಕ್ಕೆ ಕಟ್ಕೋಬೋದು ಅಥವಾ ಎರಡಕ್ಕೂ ಕಟ್ಕೋಬೋದು. ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊಂಡಿದ್ದೀರಾ, ಎರಡು ಕಂಕಣ ಏನಕ್ಕೆ ಕಟ್ಟಿದ್ದೀರಾ, ಒಂದು ಕಂಕಣ ಅಲ್ವಾ ಅಂತ. ಇಲ್ಲಿ ನಾವು ಪಾರ್ವತಿಗೆ ತಾಳಿಯನ್ನೆಲ್ಲ ಕಟ್ತಾ ಇರೋದು.
ಶಿವ ಪಾರ್ವತಿಗೆ ನಾವು ಕಂಕಣವನ್ನು ಕಟ್ತಾ ಇರೋದು. ಸೊ ಅದರಿಂದ ಎರಡು ಕಂಕಣನ ರೆಡಿ ಮಾಡ್ಕೋಬೇಕಾಗತ್ತೆ. ಇಲ್ಲ ನಿಮ್ಮ ಪದ್ಧತಿನಲ್ಲಿ ಒಂದು ಕಂಕಣ ಇದ್ದರೂ ಕೂಡ ಅದನ್ನು ಒಂದನ್ನೇ ನೀವು ಕಟ್ಕೋಬೋದು. ಹೀಗೆ ರೆಡಿ ಮಾಡಿಟ್ಕೊಂಡಿರೋ ಮೂರ್ತಿಗೆ ಮೂರೆಳೆ ಹಸಿ ದಾರ, ಅದಾದಮೇಲೆ ಗೆಜ್ಜೆ ವಸ್ತ್ರ ಹಾಕಿ ಆ ಹೂವಿನಿಂದ ಅಲಂಕಾರನ ಮಾಡ್ಕೊಳ್ಳಿ, ಯಾವಾದರೂ ಪರವಾಗಿಲ್ಲ. ಹಾಗೆ ನೀವು ಕೂಡ ಕಟ್ಕೊಳ್ಳೋದಕ್ಕೆ ಒಂದು ಅರಿಶಿಣದ ಹೂವಿನಿಂದ ದಾರ ಎಲ್ಲ ತಗೊಂಡು ಒಂದು ಕಂಕಣನ ರೆಡಿ ಮಾಡಿ, ಈಗ ನೀವೇನು ಮೂರ್ತಿಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀರ ಅದ್ರ ಮುಂದೆ ಒಂದು ವಿಳೆದೆಲೆ ಇಟ್ಕೊಂಡು ಅದರ ಮೇಲೆ ನೀವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀರ ಕಂಕಣನ ಇಟ್ಕೊಳ್ಳಿ. ಅದರ ಪಕ್ಕದಲ್ಲಿ ಒಂದು ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದಕ್ಕೆ ನಿಮಗೆ ವಿಗ್ರಹ ಇದ್ದರೂ ಪರವಾಗಿಲ್ಲ, ಇಲ್ಲ ಅರಿಶಿಣದ ಮೂರ್ತಿಯನ್ನು ಕೂಡ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗರಿಕೆ ಹುಲ್ಲು, ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಪೂಜೆನ ಮಾಡ್ಕೊಳ್ಳಿ. ಅದಾದಮೇಲೆ ಇವಾಗ ನೀವೇನು ಎರಡು ಮೂರ್ತಿಗಳನ್ನ ಮಾಡ್ಕೊಂಡಿರ್ತೀರಲ್ವ, ಅದಕ್ಕೂ ಕೂಡ ನೀವು ಒಂದು ಈಶ್ವರ ಅಂತ ಅಂದ್ಕೊಂಡು ಪೂಜೆನ ಮಾಡ್ಕೊಳ್ಳಿ, ಇನ್ನೊಂದು ಪಾರ್ವತಿ ಅಂತ ಅಂದ್ಕೊಂಡು ಪೂಜೆನ ಮಾಡ್ಕೊಳ್ಳಿ. ಪೂಜೆ ಮಾಡೋ ಸಂದರ್ಭದಲ್ಲಿ ಒಂದು ಮೂರ್ತಿಗೆ ಅರಿಶಿಣದಿಂದ ಪೂಜೆನ ಮಾಡ್ಕೊಳ್ಳಿ, ಪಾರ್ವತಿ ಅಂತ ಪೂಜೆ ಮಾಡಬೇಕಾದ್ರೆ ಕುಂಕುಮದಿಂದ ಪೂಜೆನ ಮಾಡ್ಕೊಳ್ಳಿ. ಇಷ್ಟೇನೆ ಜ್ಯೋತಿರ್ಭೀಮೇಶ್ವರ ವ್ರತ. ಮದುವೆ ಆಗೋರು, ಆಗದೆ ಇರೋರು ಅಥವಾ ಮದುವೆ ಆಗಿರೋರ್ಗಾದರೆ ಈಗ ಆಲ್ರೆಡಿ ನಾನು ಪೂಜೆ ವ್ರತ ಯಾವ ರೀತಿ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಈಗ ನೀವು ಪೂಜೆಗೆಲ್ಲ ತಯಾರು ಮಾಡಿಕೊಂಡು ನೈವೇದ್ಯ, ದೀಪ ಹಚ್ಚೋದಕ್ಕೆ ಎರಡು ದೀಪಗಳನ್ನ ತಗೊಳ್ಳಿ. ಹಾಗೆ ನೈವೇದ್ಯಕ್ಕೆ ಯಾವ್ದು ಬರುತ್ತೆ ನಿಮಗೆ ಈಸಿಯಾಗಿ ಮಾಡುವಂಥದ್ದು, ಸಜ್ಜಿಗೆ, ಮೊಸರನ್ನ, ಪುಳಿಯೋಗರೆ, ಈ ರೀತಿಯಾಗಿ ಯಾವುದಾದ್ರೂ ನೈವೇದ್ಯ ರೆಡಿ ಮಾಡ್ಕೊಳ್ಳಿ. ಹಾಗೆ ಹಣ್ಣು, ಹಾಲು, ಅದಾದಮೇಲೆ ಒಂದು ತೆಂಗಿನಕಾಯಿನೂ ಕೂಡ ಇಟ್ಕೊಳ್ಳಿ. ಪೂಜೆ ಪ್ರಾರಂಭ ಮಾಡೋದಕ್ಕೂ ಮುಂಚೆ ನೀವು ನಿಮ್ಮ ತಾಯಿ ಹತ್ರ ಕಂಕಣನ ಕಟ್ಟಿಸ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡಿ. ಈ ಪೂಜೆ ಮಾಡಬೇಕಾದ್ರೆ ಭೀಮನಂತ ಗಂಡ ಸಿಗಲಿ ಅಂತ ಕೇಳಿಕೊಂಡು ಪೂಜೆನ ಮಾಡಿ ಅಷ್ಟೋತ್ತರನೂ ಕೂಡ ಮಾಡ್ಕೋಬೋದು. ಆ ಶಿವಾಷ್ಟೋತ್ತರ ಹಾಗೆ ಪಾರ್ವತಿ ಅಷ್ಟೋತ್ತರ ಕೂಡ ಮಾಡ್ಕೊಂಡ್ಮೇಲೆ ಆ ದೀಪಾರಾಧನೆ ಎಲ್ಲ ಮಾಡಿ, ಆಮೇಲೆ ನೈವೇದ್ಯ ಮಾಡಿ, ಅದಾದಮೇಲೆ ನೀವು ತೆಂಗಿನಕಾಯಿನೂ ಕೂಡ ಒಡೆದು ಮಹಾಮಂಗಳಾರತಿಯನ್ನು ಮಾಡಿ, ಪೂಜೆ ಎಲ್ಲ ಮುಗಿದ ಮೇಲೆ ಕೆಂಪಾರತಿಯನ್ನು ಕೂಡ ನೀವು ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಮಾಡಿದ್ಮೇಲೆ ಸಾಯಂಕಾಲ ನೀವು ಮತ್ತೆ ಇನ್ನೊಂದು ಸಲ ಪೂಜೆಯನ್ನು ಮಾಡಿ, ಸಾಯಂಕಾಲನೂ ಕೂಡ ಒಂದು ಸಲ ನೀವು ಕೆಂಪಾರತಿಯನ್ನು ಮಾಡಿದ್ಮೇಲೆ ವಿಸರ್ಜನೆಯನ್ನು ಮಾಡಬೇಕಾಗತ್ತೆ. ವಿಸರ್ಜನೆ ಮಾಡೋ ಟೈಮ್ನಲ್ಲಿ ಈಗೇನು ನೀವು ಮಣ್ಣಿನ ಮೂರ್ತಿ ಎಲ್ಲ ಮಾಡಿ ಇಟ್ಟು ಪೂಜೆ ಮಾಡಿರ್ತೀರಲ್ಲ, ಅದನ್ನು ನೀವು ನೀರಲ್ಲಿ ಕಲಸಿ, ಅಂದರೆ ಆ ಮೂರ್ತಿಗಳನ್ನ ಮತ್ತು ಗಣೇಶಂದು ಅರಿಶಿಣದಿಂದ ಪಿಲ್ಲಾರ್ತಿಯನ್ನು ಮಾಡಿದರೆ ಅದನ್ನೂ ಕೂಡ ನೀರಲ್ಲಿ ಕಲಸಿ, ಈ ಮೂರ್ತಿಯನ್ನು ಕೂಡ ಮಣ್ಣಿಂದ ಏನು ಮಾಡಿರ್ತೀರ ಅದನ್ನು ಕೂಡ ನೀರಲ್ಲಿ ಕಲಸಿ ಯಾವುದಾದ್ರೂ ಗಿಡಕ್ಕೆ ಕೂಡ ಹಾಕ್ಬೋದು, ಅಥವಾ ಯಾರೂ ತುಳಿದಿರೋ ಜಾಗಕ್ಕೆ ಕೂಡ ಹಾಕ್ಬೋದು, ಅಥವಾ ನಿಮ್ಮ ಮನೆ ಮೇಲೆ ನೀರು ಹೋಗುವಂಥದ್ದು ಯಾವುದಾದ್ರೂ ಜಾಗ ಇತ್ತು ಅಂತ ಹೇಳಿದ್ರೆ ಅದರಲ್ಲೂ ಕೂಡ ನೀರನ್ನು ಹಾಕ್ಬೋದು. ಹಾಗೆ ಇನ್ನು ಅರಿಶಿಣದ ಕೊಂಬನ್ನು ಏನು ಮಾಡಬೇಕಂದ್ರೆ ಯಾವುದಾದ್ರೂ ಗಿಡಕ್ಕೂ ಕೂಡ ಕಟ್ಬೋದು. ಮತ್ತು ತೆಂಗಿನಕಾಯಿ ಏನು ಹೊಡೆದಿರ್ತೀರ ಅದನ್ನು ನೀವು ಯಾವುದಾದ್ರೂ ಸ್ವೀಟ್ ಅಡುಗೆಗೆ ಬಳಸ್ಕೊಳ್ಬೋದು. ಅಕ್ಕಿನೂ ಕೂಡ ನೀವು ಯಾವುದಾದ್ರೂ ಅಡುಗೆ ಮಾಡಿಕೊಂಡು ಊಟ ಕೂಡ ಮಾಡ್ಬೋದು. ಅಥವಾ ನೈವೇದ್ಯದ ರೀತಿ ಇನ್ನೇನು ಶ್ರಾವಣ ಸ್ಟಾರ್ಟ್ ಆಗುತ್ತಲ್ವ, ಆ ಶ್ರಾವಣದಲ್ಲಿ ಕೂಡ ಒಂದು ದಿನ ನೀವು ಯಾವ್ದಾದ್ರು ಸ್ವೀಟ್ ಥರ ಮಾಡಿ ದೇವರಿಗೆ ನೈವೇದ್ಯ ಕೂಡ ಮಾಡ್ಬೋದು. ಇಷ್ಟೇ ವಿಸರ್ಜನೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಇನ್ನೇನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ಕೂಡ ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ನಮಸ್ಕಾರ.